ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಕ್ಯಾನುಲೆಲ್ಲ ಚಪ್ಪ ಚಪ್ಪಲ್ ಹಂಗೆ ಹುಚ್ಚ ಕೈ ಎಷ್ಟು ಅಲ್ಲಿ ಚಪ್ಪಲ್ ಕ್ಷಿತೇನೆ ಏ ನಕ್ಷತ್ರ ಅಲ್ಲೇ ಚಪ್ಪಲ್ ಕೈಯಸ. ಹಾಂ, ಹಂಗಸ್ಪಳೆ ಹಂಗೆ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ತುಂಬ ದಿನದ ನಂತರ ನಾನು ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ದು ವಿಶೇಷ ಅಂತಂದರೆ, ನಾವು ಮಂಗಳೂರಿಗೆ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದುಬಿಟ್ಟು ಮೂರು ಐವತ್ತೈದು ಆಯಿತು. ಸೊ ಮಂಗಳೂರು ಯಾಕೆ ಅಂದರೆ ನಾವು ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ಏರ್ಪೋರ್ಟಿಗೆ ಅಂದ್ಕೊಳ್ಳೆ ನಾವೆಲ್ಲೂ ಹೋಗ್ತಾ ಇಲ್ಲ, ಬಟ್ ನನ್ನ ತಮ್ಮ ಬರ್ತಾ ಇದ್ದಾನೆ. ಸೊ ಅವನು ಹೊರಗಡೆ ಇದ್ದ, ಅಂದರೆ ಕುವೈತಲ್ಲಿದ್ದ. ಸೊ ಕುವೈತಿಂದ ಇವತ್ತು ಬರ್ತಾ ಇದ್ದಾನೆ. ಆರು ಆರು ಗಂಟೆ ಆರೂವರೆ ಆಗ್ಬೋದು ಅಂತ ಹೇಳಿದ್ದ ಅವನು. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ. ಯಾಕಂದರೆ ನಾವು ಅಲ್ಲಿ ಹೋಗಿ ಮುಷ್ ಮುಟ್ಟೋಷ್ಟರಲ್ಲಿ ಅಷ್ಟು ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ ಅವ್ನು ಕರ್ಕೊಂಡು ಬರೋಕ್ಕೆ. ಅವನು ಹೋಗಿ ಒಂದೂವರೆ ವರ್ಷ ಆಗಿತ್ತು. ಸೊ ಹಾಗಾಗಿ ಅವನು ಊರಿಗೆ ಬರ್ತಾ ಇದ್ದಾನೆ. ಅವ್ನು ಕರ್ಕೊಂಡು ಬರೋಣ ಅಂತ ಇವಾಗ ಹೊರಟಿದ್ದೀವಿ. ಹಾಗೆ ಮುಂದೆ ನಾನೆಲ್ಲ ವ್ಲಾಗ್ನ ಶೇರ್ ಮಾಡ್ತೀನಿ. ನಾನು ಮೊದಲನೇ ಬಾರಿ ಏರ್ಪೋರ್ಟ್ ಹತ್ರ ಹೋಗ್ತಾ ಇರೋದು. ಯಾವಾಗೂ ಹೋಗಿಲ್ಲ ನಾನು. ಜಸ್ಟ್ ದೂರದಿಂದ, ಹಾಂ ದೂರದಿಂದ ನೋಡಿದ್ದು ಕೂಡ ಇಲ್ಲ, ಇದೇ ಫಸ್ಟ್ ಟೈಮು. ಇವಾಗ ಮಕ್ಕಳನ್ನಿಬ್ಬರನ್ನು ಕರ್ಕೊಂಡು. ಸ್ಕಂದ, ನೀ ಎಂತ ಮುಂದೆ ಕೂತಿದ್ದೆ? ಡಿಕ್ಕಿ ಓಪನ್ ಕಂದೋರ್ಲತ್ರೆ.
ಜಗಜಟ್ಟಿ.
ಬಯಸ್ತವ तू मागशी बैस चोरो ಹ್ಞೂ ಹಂಗ ಝೂಮ್ ದಿತ್ತೋ ಪಳಾಳೆ ಸೋಡೆ ನಾಕದಿ ಕಾಡ್. ಹಾಯ್ ಸ್ಕಂದ, ನಮಸ್ಕಾರ.
ನಮಸ್ಕಾರ.
ರಬ್ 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 ತರ.
ಏ ನಕ್ಷ ನಿತೇನೋ ದಾಜೆ ಕಾಲ್ ಕರ್ ಕರ್ ತುಗಲೆ ನಿತೇನೋ ದಾಜೆ ವಾಣಾಗೆ
ಹಂಗ ಸೋಣ ಐತ ಮಡಿ, ಹಂಗ ಕಲ್ಸೋಂಗ ಐತ ಮಡಿ.
ವಾರ್ ಪಾಸ್ ತಸ್ತಂತ ಗ್ಯಾಸ್
ಓ, ಈ ಮೇನ್ ಸಿಟಿ ಹತ್ರ ಚಿಗಿತೆ ಒಟ್ಟು ಚಿನ್ನ. ನಾವಿವಾಗ ಮಂಗಳೂರು ಹತ್ರ ಹತ್ರ ಬಂದು ಮುಟ್ಟಿದ್ವಿ. ನಮಗೆ ಮಂಗಳೂರು ಅಷ್ಟು ಬಂದು ಗೊತ್ತಿಲ್ಲ, ಎಲ್ಲೋ ಅಪರೂಪಕ್ಕೆ ಒಂದೊಂದ್ಸರಿ ಪ್ರೋಗ್ರಾಮ್ ಏನಾದ್ರು ಇದ್ದಾಗ ಬಂದಿರೋದಷ್ಟೇನೆ. ಹೇಜ್ಬೇಕಾ ಮಾನು?
ಹಾ
ನಮಗೆ ಈಗ ಏರ್ಪೋರ್ಟ್ ರೋಡ್ ಹುಡ್ಕೋದೇ ದೊಡ್ಡ ಈಗ ತಲೆ ಬಿಸಿ ಆಗೈತೆ ನಮ್ಗೆ. ಈ ಹೇಳ್ ರಘು ಬರುತ್ತದೆ ಅಂತ ಹೇಳೋದು ನಮಗೆ.
ಹೇಳ್ರೆ ನನಗೆ ಬತ್ತಲ್ಲ
ಈ ಬ್ರಿಡ್ಜ್ ನೋಡಿ, ಹಳೆ ಬ್ರಿಡ್ಜ, ಹೊಸ ಬ್ರಿಡ್ಜ್ ಅಂತೆ.
ಹೊಸ ಬ್ರಿಡ್ಜ್ ಇತ್ತು. ಹೌದಾ? ಹಳೆ ಬ್ರಿಡ್ಜ್ ಅಲ್ಲಿ ಇತ್ಕೊಂಡು ಆಚೆ ಇತ್ಕೊಂಡು ಹಳೆ ಬ್ರಿಡ್ಜ್.
ಈ ಬ್ರಿಡ್ಜ್ ಒಳ್ಳೆ ಉಂಟಲ್ಲ. ಇಂತೂ ಹುಡುಕಿ ನಾವು ಎಷ್ಟು ಗಂಟೆ ಹೊರಟದ್ದು? ಈ ಮೂರ ಐವತ್ತೈದಕ್ಕೆ ಹೊರಟದ್ದು. ಈಗ ಐದು ನಾಲ್ಕು ಕಾಲ ಆಯ್ತಾ?
ನಾಲ್ಕು ಕಾಲ ಆಯ್ತಾ? ನೋಡುತ್ತ
ಹಾ, ಇರ್ಬೇಕು, ನಾನು ಟೈಮ್ ನೋಡ್ಲಿಲ್ಲ. ಇವಾಗ ಐದು ಐವತ್ತಾಯ್ತು.
ಈಗ ಐದು ಐವತ್ತೈದು.
ಅಂತೂ ಇಂತೂ ಹುಡುಕಿಕೊಂಡು ಬಂದೆವು. ಅಂದ್ರೆ ನಾವು ಯಾವತ್ತೂ ಈ ರೂಟಲ್ಲಿ ಬಂದಿದ್ದಿಲ್ಲ.
ನಾವು ಕಾಡ ಕಾಡಲ್ಲಿ ಏರ್ಪೋರ್ಟ್ ಹಂಗಿತ್ತು ನಾವು.
ಅಲ್ಲ, ನಮ್ಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ. ನಮಗೆ ಅಂದ್ರೆ ಮಂಗಳೂರು ಸೈಡ್ ಹೀಗೆ ಎಲ್ಲ ಬಂದಿದ್ದು ಕಮ್ಮಿ. ಅಲ್ಲಿ ಹತ್ರ ಬರ್ಲಿಲ್ಲಲ್ಲ ಈ ಕಡೆ.
ಕಮ್ಮಿ ಎಲ್ಲ ಬರಲಿಲ್ಲ ನಾವಿಲ್ಲಿ.
ಹಾ, ಈ ಕಡೆ ಎಲ್ಲ ಬರ್ಲಿಲ್ಲ. ಹಾಗಾಗಿ ಬಸ್ ಹಾ ನಮ್ಗಷ್ಟು ಈ ಕಡೆದೇನೋ ಗೊತ್ತಿಲ್ಲ.
ಬಂದದ್ದು ಬಸ್ಸಲ್ಲ.
ಹಾಗಾಗಿ ಹುಡುಕಿ ಹುಡುಕಿ ಆಗ ಅದು ಸ್ವಲ್ಪ ಬೇಗ ಬಂದದ್ದು ನಾವು. ಗೊತ್ತಿದ್ದವ್ರಿಗಾದ್ರೆ ಏನು ತೊಂದರೆ ಇಲ್ಲ ಅಲ್ಲ, ಬೇಗ ಬಂದ್ಬಿಡ್ತಾರೆ. ಇನ್ನು ನೆಕ್ಸ್ಟ್ ಟೈಮು ಪಟ್ಟ ನಮಗೆ ನಾವು ನಮ್ಗೆ ಯಾರ ಹತ್ರ ಕೇಳಬೇಕು ಇಲ್ಲ, ನಾವೇ ಬರ್ತೀವಿ. ಈಗ ಅವನು ಆರು ಗಂಟೆ ಆರೂವರೆಗೆ ರೀಚ್ ಆಗ್ತಾನೆ. ಹೊರಗಡೆ ಬರೋಷ್ಟ್ರಲ್ಲಿ ಏಳು ಗಂಟೆ ಆಗಿರುತ್ತೆ. ಇವಾಗ ನಾವು ಐದು ಐವತ್ತು ಐದು ಐವತ್ತಕ್ಕೆ ಬಂದು ಮುಟ್ಟಿದ್ದೀವಿ. ಇನ್ನ ಏರ್ಪೋರ್ಟ್ ಹತ್ರ ಹೋಗಿಲ್ಲ, ಜಸ್ಟ್ ಆ ರೂಟಲ್ಲಿ ಇದ್ದೀವಿ ಅಷ್ಟೇನೆ.
ಆ ಟೈಮ್ ಹರ್ಷಾರ್ಥಕ್ಕೆ
ಸ್ಟ್ರೈಟ್ ಒಳ್ಳೆ ಹಾಕಿದ್ದಾರೆ. ಈಗ ಈಗ ಕರೆಕ್ಟ್. ಓ, ಮೇಲ್ಗಡೆ ಕಾಣಿಸ್ತಿದೆಯಲ್ಲ,
ಉಡುಪಿಗೆ ಹೋಗ್ಕತ್ತೆ ಹೆಂಗೆ?
ಇರ್ಬೇಕು ಮೋಸ್ಟ್ಲಿ.
ಉಡುಪಿ ಅನ್ಬಾರ್ದು ಇಟ್ಟದ
ಕಾಣಿಸ್ತಾ ಇದೆ ನೋಡಿ. ಓಹ್, ಅಂತೂ ಇಂತೂ ಬಂದ್ವಿ. ಇಲ್ಲಿ ಗೊತ್ತಾಯ್ತು ನಾವೀಗ ಮೊದಲನೇ ಬಾರಿ ಈ ಕಡೆ ಬರ್ತಾ ಇರೋದು. ಆ, ಅದೇನೋ ಹುಡ್ಕೊಂಡು ಹುಡ್ಕೊಂಡು ಬಂದ್ವಿ.
ಹೈವೇ ಮೇಲೆ ಒಂದು ಬೋರ್ಡ್ ಇಲ್ಲ, ವಿಮಾನ ನಿಲ್ದಾಣಕ್ಕೆ ಹೋಗೋ ದಾರಿ ಅಂತ.
ಹ್ಮ್ ಅಲ್ಲ, ಈ ಕಾಲದಲ್ಲೂ ಈ ಕಾಲದಲ್ಲೂ ಇರ್ತಾರೆ ನಮ್ಮಂತ, ಏನು ಗೊತ್ತ.
ರೂಟ್ ಮ್ಯಾಪ್ ಒಂದು ಹಾಯ್ಕಣಕ್ ನಾವೀಗ.
ಹೌದು, ಹಾಗೇನಿಲ್ಲ ನಮ್ಗಂದ್ರೆ ನಾವಿನ್ನು ಏರ್ಪೋರ್ಟ್ ಹತ್ರ ಎಲ್ಲ ಹೋಗಿದ್ದು ಇಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹೋಗುವ ಅಲ್ಲ.
ರೂಟ್ ಮ್ಯಾಪ್ ನಮ್ಗೆ ಗೊತ್ತಿಲ್ಲ.
ನೆಕ್ಸ್ಟ್ ಎಲ್ಲಿ ಹೋಗುವ? ಹೋಯ್, ಎಲ್ಲಿ? ಪ್ಯಾರಿಸಾ? ಎಲ್ಲಿ ಕರ್ಕೊಂಡೋಗ್ತ್ರಿ? ಹೋಯ್ ಹೋಯ್, ನಮ್ದು ಹನಿಮೂನ್ಗೆ ಹೋಗುವ.
ಇಲ್ಲ, ಬೆಂಗಳೂರು ಯಾಪ
ಬೆಂಗಳೂರಿಗಂತೆ. ಟೂ ಹನಿಮೂನ್ ಆಯ್ತು, ಇವಾಗ ಮೂರನೇ ಹನಿಮೂನಿಗೆ ಹೋಗುವ.
ಅಲ್ಲ, ಸುಮ್ಮನೆ ವ್ಯಾಪಾರ ಮಾಡ್ಕೊಂಡಿರ್ತೀವಿ.
ಸಿಂಗಾಪುರ್ಗೆ ಹೋಗುವ. ಎಲ್ಲಿಗೆ?
ಸಿಂಗಾಪುರ, ಸಿಂಗಾರಿಪುರ.
ಹ್ಮ್ ಸಿಂಗಾಪುರದಲ್ಲಿ ಕಳ್ಳ ಕುಳ್ಳಿ, ಕುಳ್ಳಿ ಕಳ್ಳ ಅಲ್ಲ ಕುಳ್ಳ, ಏನದು ಪಿಕ್ಚರ್ ಹೆಸರು?
ಈಗ ಪಿಕ್ಚರ್ ಹೆಸರು ಬಾತಿಲ್ಲ ನಂಗೆ.
ಕಳ್ಳ ಕಳ್ಳಿನ ಅಲ್ಲ, ಕುಳ್ಳ ಕಳ್ಳ ಏನೋ ನಂಗೆ ಸರಿ ಗೊತ್ತಾಗ್ತಿಲ್ಲ ಯಾವ ಫಿಲಮ್ ಅಂತ.
ಕಳ್ಳಗಳ್ಳಿ ಏನೆಲ್ಲ ಹಾಕ್ಬೇಡ.
एक ಗಂಟೆ ಅನ್ಕೊಂಡ್ ಕರಿ ಮದಿ ಭಜನ್.
ಕನೆ ನೀವು ನೋಡಿ, ನಮ್ಮ ಹೋಟ್ಲಲ್ಲಿ ಕಾಫಿ ಸಿಗುದಿಲ್ಲ ಅಂದೇಳಿ ಇಲ್ಲಿ ಕುಡಿತಾ ಇದಾರೆ ಕಾಫಿ. ರೀ, ಎಷ್ಟು ಕಾಫಿಗೆ? ಹಂಡ್ರೆಡಾ?
ನೋಡಿ.
ಅದೇ ಹಂಡ್ರೆಡ್ ರುಪೀಸ್ ಕೊಟ್ಟು ಇಲ್ಲಿ ಕಾಫಿ ಕುಡಿತಾ ಇದ್ದಾರೆ. ಪೈಸಂಗ ಅಂಕಳೆ. ಇವಾಗ ವೇಟ್ ಮಾಡ್ತಾ ಕೂತಿದ್ದೀವಿ. ಇಬ್ಳೆ ತೆಗಲಸಿ ಖರ್ಚು.
ನಾನು ಅಂದ್ರೆ ಹಂಗಾಯಲ್ಲ ಅಂಬಳ ಪೋಟಗಲ್ಪ.
ಸೈಡ್ ಹೋಚ. ಏ ಸ್ಕಂದ ಐರೇ ನಿರ್ಗಮನ. ಅಲ್ವಾ ಗುರ್ತಿ ಮದುಮಗ ಬಂದ್ಬಿಟ್ಟ. ಇಷ್ಟೊತ್ತಾಯ್ತು ನೀನು.
ವಿಡಿಯೋನೇ ಮಾಡ್ತಿಲ್ಲ ನೀನು.
ಇಲ್ಲ, ವಿಡಿಯೋ ಆಗ್ತುಂಟಲ್ಲ ಅಪ್ಪ.
ಕೊಣೆ ಬಡಿಕ ಹೋದಲ್ಲ ಹುಡುಗಿ.
ನೀನು ಬರಕಾಗಿದೆ ನೋಡಿ, ನಮ್ಮ ಹೀರೋ ಬಂದು ಇಳಿದಿದ್ದಾರೆ.
ಫುಲ್ ತೋರ್ಸೆ ಮರ.
ಆ ತಮ್ಮನ್ನ ಕರ್ಕೊಂಡು ಇವಾಗ ನಾವು ಮನೆಗೆ ಹೊರಟ್ವಿ. ಮನೆ ಕಡೆ ಮನೆಗೆ ಹೋಗಬೇಕಾದ್ರೆ ಹೋಟ್ಲಲ್ಲಿ ನಾವು ಊಟ ಎಲ್ಲ ಮಾಡಿಕೊಂಡೇ ಹೋದ್ವಿ. ಯಾಕಂದರೆ ಹನ್ನೊಂದುವರೆ ಆಗೋಗಿತ್ತು. ಇಲ್ಲಿ ಚೆನ್ನಾಗಿರುತ್ತೆ ಊಟ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗಿ ಊಟ ಮಾಡ್ಕೊಂಡು ಹಾಗೆ ಮನೆಗೆ ಹೋದ್ವಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನ ನಾಳೆ ಶೇರ್ ಮಾಡ್ತೀನಿ.